ಇವತ್ತೂ ಸಹ ಕನ್ಸುಲೇಷನ್ನ ಮೀಟಿಂಗ್ನಲ್ಲಿ 14 ತಿಂಗಳ ವೇತನದ ಹಿಂಬಾಕಿಯನ್ನು ಒಪ್ಕೊಳ್ಳಿ ಅಂತ ಹೇಳಿದ್ರು ಸಹ ನಾವಲ್ಲಿ ಯಾವುದೇ ಕಾರಣಕ್ಕೂ ಒಪ್ಪಿಗೆಯನ್ನು ಸೂಚಿಸಿರಲ್ಲ. 1/1/2024ರ ವೇತನದ ಒಪ್ಪಂದದ ವಿಚಾರವಾಗಿ 26ರ ನಂತರ ತೆಗೆದುಕೊಳ್ತಕ್ಕಂಥ ಎಲ್ಲ ನಿಲುವುಗಳ ಮೇಲೆ ನಾವು ಸಮಸ್ತ ಕಾರ್ಮಿಕರ ಭವಿಷ್ಯವನ್ನು ಸಹ ಅದರಲ್ಲಿ ಅಡಗಿಸಿಕೊಂಡು ಇವತ್ತು ಸಂದೇಶವನ್ನು ಕೊಟ್ಟು ಬಂದಿದ್ದೀವಿ. 26ನೇ ತಾರೀಕು ಒಳಗಡೆ ಸಂಪೂರ್ಣವಾಗಿ ಸರ್ಕಾರ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದಲ್ಲಿ ಸಮಸ್ತ ಕಾರ್ಮಿಕರ ಪರವಾಗಿ ಜಂಟಿ ಸಮಿತಿ ನಿಲ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಯಾರೂ ಸಹ ಘಟಕ ಮಟ್ಟದಲ್ಲಿ ಹೋದಂಥ ಸಂದರ್ಭದಲ್ಲಿ ಹಾಜರಾತಿ ಪುಸ್ತಕವನ್ನು ತೆಗೆದುಕೊಂಡು ಅದಕ್ಕೆ ಸಹಿ ಮಾಡುವ ಮುಖಾಂತರವಾಗಿ ನೀವು ನಿಮ್ಮ ಕೆಲಸವನ್ನು ನೀವು ಮಾಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರಿಗೆ ಟಿವಿಯನ್ನು ವೀಕ್ಷಣೆ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಯಾಕೆಂತಂದರೆ ನಮ್ಮ 4 ಕಾರ್ಪೊರೇಷನ್ನ ಸಮಸ್ಯೆಗಳ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸಲು ಮತ್ತು ಮನೆ ಮನೆಗಳಿಗೂ ಸಹ ನಮ್ಮ ಸಾರಿಗೆಗೆ ಸಂಬಂಧಪಟ್ಟಂಥ 1,15,000 ಕುಟುಂಬಗಳೇನಿದೆ, ಆ ಕುಟುಂಬಗಳ ಬಗ್ಗೆ ನಮ್ಮ ಸಾರಿಗೆ ಟಿವಿ ದಿನನಿತ್ಯ ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಅತಿ ಹೆಚ್ಚಿನಲ್ಲೇ ಸಬ್ಸ್ಕ್ರೈಬರ್ ಆಗಿ ಮತ್ತು ಅತಿ ಹೆಚ್ಚಿನ ಚಂದಾದಾರರಾಗಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ.
ಸರ್ ನಮಸ್ಕಾರ ಸರ್, ಸಾರಿಗೆ ಟಿವಿಯಿಂದ ಧನಂಜಯ ಅಂತ. ಸರ್, ಇಂದು ಲೇಬರ್ ಕಮಿಷನ್ ಹತ್ರ ನಿಮ್ಮದು ಇವತ್ತು ಮೀಟಿಂಗ್ ಇತ್ತು, ಜಂಟಿ ಕ್ರಿಯೆ ಸಮಿತಿದೊಂದು ಮೀಟಿಂಗ್ ಇತ್ತು ಸರ್. ಅದ್ರ ಚರ್ಚೆಗಳು ಏನಾಯಿತು? ಈಗ ಸುಮಾರು ಸಾರಿಗೆ ನೌಕರರು ನಿಮ್ಗೆ ನಿಮ್ಮ ಹೇಳಿಕೆ ಕಾಯ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ವಿವರಿಸಿ ಸರ್.
ಸರ್ ನಮಸ್ತೆ. ಇವತ್ತು ಏನು ವೇತನದ ಹೆಚ್ಚಳ ವಿಚಾರ ಮತ್ತು ಮುಷ್ಕರದ ನಂತರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಯಿತು. ಇವತ್ತು ಕನ್ಸಲೇಷನ್ ಮೀಟಿಂಗ್ನಲ್ಲಿ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಂಥ ಕೆಲವೊಂದು ಅಧಿಕಾರಿಗಳು ಸಹ ಭಾಗವಹಿಸಿದರು. ಭಾಗವಹಿಸಿದಂಥ ಸಂದರ್ಭದಲ್ಲಿ ನಾವು ಸಹ 38 ತಿಂಗಳ ಹಿಂಬಾಕಿ ಮತ್ತು ಹೊಸ ವೇತನದ ಹೆಚ್ಚಳದ ವಿಚಾರವಾಗಿ ಲೇಬರ್ ಕಮಿಷನರ್ ಮುಂದೆ ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ತುಂಬ ಡಿಲೇ ಆಗಿದೆ, ಮತ್ತು ಇದನ್ನು ನಿಧಾನಗತಿಯಲ್ಲಿ ತೆಗೆದುಕೊಂಡು ಹೋಗಬಾರ್ದು ಅಂತಕ್ಕಂಥ ವಿಚಾರವಾಗಿ ಚರ್ಚೆ ನಡೀತು. ಮತ್ತು ಎರಡನೇದು ಏನು, ನಮ್ಮ ಕಾರ್ಮಿಕ ವರ್ಗದ ಮೇಲೆ 30,000ಕ್ಕೂ ಹೆಚ್ಚು ಜನಕ್ಕೆ ಚಾರ್ಜ್ ಶೀಟ್ ಏನು ಕೊಟ್ಟಿದ್ದಾರೆ, ಇದನ್ನು MD ಅವರ ಗಮನಕ್ಕೆ ತಗೊಬಂದು ದಯಮಾಡಿ ಇದನ್ನು ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕೆಂತ ಅಂತಂದರೆ ಕಾರ್ಮಿಕ ವರ್ಗವನ್ನು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ನಾವು ಏನು ಬಂದಂಥ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಅವ್ರನ್ನೂ ಸಹ MD ಅವರ ಜೊತೆ ಮಾತನಾಡಿ ಇದನ್ನು ಇತ್ಯರ್ಥಪಡಿಸ್ಕೊಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದ್ರು. ಮತ್ತು ಅವರು ಈ ಮುಂದಿನ ತಿಂಗಳು ಎಂಡಿಗೆ ಸಮಯ ಬೇಕು ಅಂತಕ್ಕಂಥ ಕೇಳಿದಂಥ ಸಂದರ್ಭದಲ್ಲಿ ನಾವು ಆಗಲ್ಲ ಸರ್, ಏಕೆಂತಂದರೆ ತುಂಬ ಈಗ ಆಲ್ರೆಡಿ ನಾವು ವೇತನದ ಹಿಂಬಾಕಿ ಮತ್ತು ವೇತನದ ಹೆಚ್ಚಳದಲ್ಲಿ ಭಾಳ ನಿಧಾನಗತಿನಲ್ಲಿ ಹೋಗ್ತಾ ಇದೆ. ನಾವು ಈಗ ಅಲ್ಲಿ ಆಲ್ರೆಡಿ ಕಾದು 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 ಕಾರ್ಮಿಕರು ಸುಸ್ತಾಗಿದ್ದಾರೆ, ಇನ್ನು ಮುಂದೆ ಕಾಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರವನ್ನು ಸಹ ತಿಳಿಸಿ ಅವರು ಇಲ್ಲ, ನಾವು ಸಾರಿಗೆ ಸಚಿವರು ಮತ್ತು MD ಅವರು ಎಲ್ಲರೂ ಸಹ ಕೂತು ಮಾತಾಡ್ತಾ ಇದ್ದಾರೆ. ಮುಂದಿನ ಈ 26ನೇ ತಾರೀಕು ಒಳಗಡೆ CM ಅವರ ದಿನಾಂಕವನ್ನು ನಿಗದಿಪಡಿಸಿ CM ಜೊತೆ ಮಾತುಕತೆ ಆಡಿ ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಮನದಟ್ಟು ಮಾಡಿ ಇವತ್ತಿನ ಏನು ಕನ್ಸುಲೇಷನ್ ಮೀಟಿಂಗ್ ಏನಿತ್ತು ಆ ವಿಚಾರಧಾರಿಯಾಗಿ ಅವರು ನಮ್ಮನ್ನು ಕೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾವು ಸಹ ಲೇಬರ್ ಕಮಿಷನರ್ ಅವ್ರಿಗೆ ತಿಳಿಸ್ತೀವಿ, ಸರ್ ತುಂಬ ಈಗ ಆಲ್ರೆಡಿ ನಿಧಾನಗತಿ ಆಗಿರೋದ್ರಿಂದ ದಯಮಾಡಿ ಮತ್ತೆ ಇದು 26ನೇ ತಾರೀಕಂದರೆ ತುಂಬ ನಿಧಾನಗತಿ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ, ಇಲ್ಲ ನಾವು CM ಅವರು ದಿನಾಂಕ ಗೊತ್ತುವಳಿ ಪಡಿಸೋದಕ್ಕೆ ಸಮಯ ಬೇಕಾಗುತ್ತೆ, ಅಷ್ಟರೊಳಗಡೆ ನಾವು ಇವ್ರನ್ನ ಕರೆದು ಮಾತಾಡ್ತೀವಿ ಅಂತಕ್ಕಂಥ ಆಶಾ ಮನೋಭಾವನೆಯನ್ನು ವ್ಯಕ್ತಪಡಿಸಿದ್ರಿಂದ ನಾವು 26/9/2025ರ ದಿನಾಂಕವನ್ನು ಗೊತ್ತುವಳಿ ಮಾಡಿ ನಾವು ಈ ವಿಚಾರವನ್ನು ನಾನು ಇವತ್ತು ಸಮಸ್ತ ಕಾರ್ಮಿಕರಿಗೆ ತಿಳಿಯೋದಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂತ ಅಂತಂದರೆ 30,000 ಜನ ಚಾರ್ಜ್ ಶೀಟ್ ವಿಚಾರ ಇರ್ಬೋದು, ಮತ್ತು ಗದಗ ಡಿವಿಷನ್ ವಿಚಾರದಲ್ಲಿ ಒಬ್ಬರನ್ನ ಕೋರ್ಟ್ ಕಟಕಟೆಯನ್ನು ಹಚ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆ ವಿಚಾರವನ್ನು ಸಹ ನಾವು ಈ ಮೀಟಿಂಗ್ನಲ್ಲಿ ವಿಚಾರವನ್ನು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಕಾರ್ಮಿಕ ವರ್ಗಕ್ಕೆ ಏನಿವತ್ತು ಜಂಟಿ ಕ್ರಿಯಾ ಸಮಿತಿಯ ಭಾಗವಾಗಿ ಆಗಿರ್ತಕ್ಕಂಥ ನ್ಯೂನ್ಯತೆಗಳಿಂದ ಎಲ್ಲವನ್ನೂ ಸರಿಪಡಿಸಬೇಕು ಮತ್ತು ವೇತನದ ಹೆಚ್ಚಳ ಮತ್ತು ವೇತನದ ಹಿಂಬಾಕಿಯನ್ನು ಸಂಪೂರ್ಣವಾಗಿ ತಲುಪಿಸ್ತಕ್ಕಂಥ ಕೆಲಸವನ್ನು ಜಂಟಿ ಸಮಿತಿ ನಿಮ್ಮೆಲ್ಲರ ಪರವಾಗಿ ಮಾಡುತ್ತೆ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೂ ಸಹ ಕನ್ಸುಲೇಷನ್ನ ಮೀಟಿಂಗ್ನಲ್ಲಿ 14 ತಿಂಗಳ ವೇತನದ ಹಿಂಬಾಕಿಯನ್ನು ಒಪ್ಕೊಳ್ಳಿ ಅಂತ ಹೇಳೋದನ್ನು ಸಹ ನಾವಲ್ಲಿ ಯಾವುದೇ ಕಾರಣಕ್ಕೂ ಒಪ್ಪಿಗೆಯನ್ನು ಸೂಚಿಸಿರಲ್ಲ. ಇವತ್ತು ಏನು ನಮ್ಮ ಸಮಸ್ತ ಕಾರ್ಮಿಕರು ಜಂಟಿ ಸಮಿತಿ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ, ಆ ನಂಬಿಕೆಯ ಪ್ರಶ್ನೆಯಾಗಿ ನಾವು 34 ತಿಂಗಳ ಹಿಂಬಾಕಿಯನ್ನು ಕೊಡಲೇಬೇಕು. ಮತ್ತು 1/1/2024ರ ವೇತನದ ಒಪ್ಪಂದದ ವಿಚಾರವಾಗಿ 26ರ ನಂತರ ತೆಗೆದುಕೊಳ್ತಕ್ಕಂಥ ಎಲ್ಲ ನಿಲುವುಗಳ ಮೇಲೆ ನಾವು ಸಮಸ್ತ ಕಾರ್ಮಿಕರ ಭವಿಷ್ಯವನ್ನು ಸಹ ಅದರಲ್ಲಿ ಅಡಗಿಸಿಕೊಂಡು ಇವತ್ತು ಸಂದೇಶವನ್ನು ಕೊಟ್ಟು ಬಂದಿದ್ದೀವಿ. ಹಾಗಾಗಿ 26ನೇ ತಾರೀಕು ಒಳಗಡೆ ಸಂಪೂರ್ಣವಾಗಿ ಸರ್ಕಾರ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದಲ್ಲಿ ಸಮಸ್ತ ಕಾರ್ಮಿಕರ ಪರವಾಗಿ ಜಂಟಿ ಸಮಿತಿ ನಿಲ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ನಾನು ಸಮಸ್ತ ಕಾರ್ಮಿಕರಲ್ಲಿ ಕೇಳ್ಕೊತಾ ಇದ್ದೀನಿ, ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ನೀವೆಲ್ಲರೂ ಸಹ ನಿಲ್ತಕ್ಕಂಥ ಕೆಲಸವನ್ನು ವ್ಯಕ್ತಪಡಿಸಬೇಕು. ಯಾಕೆಂತಂತಂದರೆ ಇದು ನಮ್ಮ ನಿಮ್ಮ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ, ದಿನನಿತ್ಯದ ಭಾವನೆಗಳ ಪ್ರಶ್ನೆಯಾಗಿದೆ, ನಮ್ಮ ಸಂಬಳದ ಪ್ರಶ್ನೆಯಾಗಿದೆ, ನಮ್ಮ ಜೀವನದ ಪ್ರಶ್ನೆಯಾಗಿದೆ. 26ರೊಳಗಡೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂತಂದರೆ ನಾವು ಯಾವ ನಿರ್ಧಾರಕ್ಕೂ ಬೇಕಾದ್ರೂ ಹೋಗೋದಕ್ಕೆ ರೆಡಿ ಇದ್ದೀವಿ. ಹಾಗಾಗಿ ಆ ನಿರ್ಧಾರಕ್ಕೆ ಸಮಸ್ತ ಕಾರ್ಮಿಕರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಜಂಟಿ ಕ್ರಿಯಾ ಸಮಿತಿ ನಿಮ್ಮ ನೋವು, ನಲಿವು, ದುಃಖ, ದುಮ್ಮಾನಗಳು, ಸುಖ, ಸಂತೋಷ ಎಲ್ಲದರ ಜೊತೆಯಲ್ಲಿ ಜಂಟಿ ಕ್ರಿಯಾ ಸಮಿತಿ ನಿಲ್ಲುತ್ತೆ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದುವರೆದ ಭಾಗವಾಗಿ ಇನ್ನೊಂದು ವಿಚಾರನ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, BMTCನಲ್ಲಿ ಹಲವಾರು ರೀತಿಯ ದೂರುಗಳು ಬರ್ತಾ ಇದೆ. ಏಕೆಂತಂತಂದರೆ ಇವತ್ತು ಏನು ಆಕ್ಸಿಡೆಂಟ್ ವಿಚಾರವಾಗಿ ನಾನು ಕಳೆದ ವಿಡಿಯೋನಲ್ಲೇ ಮಾತಾಡಿದ್ದೀನಿ. ಅದಾದ ಮೇಲೆ ನಾನು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನು ಮತ್ತು CTM ಅವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಏನು ಕಾನೂನು ರೀತಿಯಲ್ಲಿ ನಾವು ಸಂಸ್ಥೆಯ ನೌಕರರ ಜೊತೆ ನಿಲ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಯಾರು ನೆಗ್ಲಿಜೆನ್ಸಿಯಾಗಿ ಡ್ರೈವಿಂಗನ್ನು ಮಾಡ್ತಾರೆ, ಯಾರು ಫೋನನ್ನು ಮಾತಾಡಿಕೊಂಡು ಆಕ್ಸಿಡೆಂಟಿಗೆ ಕಾರಣಕರ್ತರಾಗ್ತಾರೆ, ಅಂಥವರ ವಿಚಾರದಲ್ಲಿ ನಾವು ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ತೆಗೆದುಕೊಳ್ತೀವಿ. ಕೋಗಿಲೆ ಕ್ರಾಸ್ ಹತ್ರ ನಡೆದಂಥ ಆಕ್ಸಿಡೆಂಟ್ ಇರ್ಬೋದು, ಮತ್ತು ಮಾರ್ಕೆಟಲ್ಲಿ ನಡೆದಂಥ ಆಕ್ಸಿಡೆಂಟ್ ಇರ್ಬೋದು, ಈ ಥರದ ಎಲ್ಲ ವಿಚಾರಗಳಲ್ಲೂ ಸಹ ಸಂಸ್ಥೆಯ ಚಾಲಕರ ಪರವಾಗಿ ನಮ್ಮ ಚಾಲಕರು ತಪ್ಪು ಮಾಡಿಲ್ಲ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು CTM ಅವರು ನಿಂತಿದ್ದಾರೆ ಎಂಪ್ಲಾಯ್ ಪರವಾಗಿ. ಯಾಕೆಂತಂತಂದರೆ ಯಾವುದೇ ಕಾರಣಕ್ಕೂ ನಮ್ಮ ಚಾಲಕರ ತಪ್ಪಿಲ್ಲ ಅಂತಂತಂದರೆ ಮ್ಯಾನೇಜ್ಮೆಂಟು ನಮ್ಮ ಜೊತೆ ನಿಲ್ಲುತ್ತೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೂ ಮತ್ತು CTM ಅವ್ರಿಗೂ ಧನ್ಯವಾದನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ಮುಂದುವರೆದ ಭಾಗವಾಗಿ ನಾನು ಚಾಲಕ ಮತ್ತು ನಿರ್ವಾಹಕರಲ್ಲಿ ಒಂದು ವಿನಂತಿಯನ್ನು ಮಾಡ್ತೀನಿ. KSRTCನಲ್ಲಿ ಕೆಲಸ ಮಾಡ್ತಾ ಇರ್ಬೋದು, BMTCನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇರ್ಬೋದು, NWನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇರ್ಬೋದು, ಕಲ್ಯಾಣ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯಾವುದೇ ನಮ್ಮ ಕಾರ್ಮಿಕ ವರ್ಗದ ಎಂಪ್ಲಾಯೀಸಲ್ಲಿ ನಾನು ಮನವಿ ಮಾಡೋದೇನು ಅಂತಂದರೆ, ಚಾಲನಾ ಸಮಯದಲ್ಲಿ ಮತ್ತು ಕರ್ತವ್ಯದ ಸಮಯದಲ್ಲಿ ಮೊಬೈಲನ್ನು ಯಾವುದೇ ಕಾರಣಕ್ಕೂ ಸಹ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಇದರಿಂದ ಅನಾಹುತಗಳಾಗ್ತಕ್ಕಂಥದ್ದು ಭಾಳ ಮಟ್ಟದಲ್ಲಿ ಇರೋದ್ರಿಂದ ನೀವು ಕರ್ತವ್ಯದ ವೇಳೆಯಲ್ಲಿ ಮೊಬೈಲನ್ನು ಉಪಯೋಗಿಸ್ತಕ್ಕಂಥದ್ದನ್ನು ರದ್ದು ಮಾಡಿ. ಕೊನೆಯ ಭಾಗದಲ್ಲಿ ನೀವೇನು ಹೋಗಿರ್ತೀರಾ, ಕೊನೆಯ ಸ್ಥಳದಲ್ಲಿ ಕೂತಂಥ ಸಂದರ್ಭದಲ್ಲಿ, ಕೂತಿದ್ದಂಥ ಸಂದರ್ಭದಲ್ಲಿ ಮೊಬೈಲನ್ನು ತೆಗೆದುಕೊಂಡು ನೋಡಿ, ಯಾರಿಗೆ ಮಾತಾಡಬೇಕಾಗಿದೆ ಆ ಸಂದರ್ಭದಲ್ಲಿ ಮಾತಾಡಿ. ಏಕೆ ಅಂತಂತಂದರೆ ಇವತ್ತು ಮ್ಯಾನೇಜ್ಮೆಂಟು ಸಹ ಹೊರಗಡೆ ಇರ್ತಕ್ಕಂಥ ಸಾರ್ವಜನಿಕರು ಸಹ ಪ್ರತಿಯೊಂದು ಫೋಟೋಗಳನ್ನ ತೆಗೆದು ಚಾಲಕರು ಫೋನಲ್ಲಿ ಮಾತಾಡ್ತಕ್ಕಂಥದ್ದು, ನಿರ್ವಾಹಕರು ಫೋನಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು, ಇಂಥ ವಿಚಾರವನ್ನು ಕೇಂದ್ರ ಕಚೇರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ನಾವು ಅತ್ಯಂತ ಜಾಗರೂಕತೆಯಿಂದ ಕೆಲಸವನ್ನು ಮಾಡಬೇಕಾಗತ್ತೆ. ಸಂಸ್ಥೆ ನಮಗೆ ಅನ್ನವನ್ನು ಕೊಡ್ತಾ ಇದೆ, ತಂದೆ ತಾಯಿಯ ರೀತಿಯಲ್ಲಿರೋದ್ರಿಂದ ನಾವು ಸಂಸ್ಥೆಗೆ ಚಿರಋಣಿಗಳಾಗಿ ಬದುಕನ್ನು ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಯಾರೂ ಸಹ ಚಾಲನಾ ವೇಳೆಯಲ್ಲಿ, ಕರ್ತವ್ಯದ ವೇಳೆಯಲ್ಲಿ ಮೊಬೈಲ್ಗಳನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ನಾನು ಇನ್ನೂ ಒಂದು ಸನ್ಮಾನ್ಯ ಏನು ನಮ್ಮ ಯಾರು CSO ಅವರು ಶಿವಪ್ರಕಾಶ ಅಂತಕ್ಕಂಥವ್ರು ನಮ್ಮ BMTCನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನೀವು ಸಾರಥಿಯವ್ರನ್ನ ಬಿಟ್ಟು ಕಾರ್ಮಿಕ ವರ್ಗವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಕೂತಿರ್ತಕ್ಕಂಥ ನಿಂತಿರ್ತಕ್ಕಂಥವ್ರನ್ನೆಲ್ಲ ಮೊಬೈಲನ್ನು ಯೂಸ್ ಮಾಡ್ಕೊಂಡು ನೀವು ನಿಮ್ಮ ಕೇಸುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿಸ್ಕೊಳ್ಳೋದಕ್ಕೋಸ್ಕರ ನೀವು ಪ್ರತಿ ಒಂದನ್ನು ಸಹ ಸಾರಥಿಯವರ ಮುಖಾಂತರವಾಗಿ ಕಾರ್ಮಿಕ ವರ್ಗದ ಮೇಲೆ ಗದಪ್ರಹಾರ ಮಾಡ್ತಕ್ಕಂಥದ್ದನ್ನು ದಯಮಾಡಿ ಕಮ್ಮಿ ಮಾಡಿ. ಯಾರು ತಪ್ಪಿತಸ್ಥರು ಕಂಡು ಬರ್ತಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಆದರೆ ಯಾರೋ ಮೊಬೈಲ್ ನೋಡ್ತಾ ಇದ್ದ ಅಂತಕ್ಕಂಥದ್ದು ಹೋಗಿ ಜೋಬಿಂದ ಮೊಬೈಲ್ ಕಿತ್ಕೊಳ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಕೇಸ್ ಬರೀತಕ್ಕಂಥದ್ದು, ಮತ್ತು ಕಾರ್ಮಿಕ ವರ್ಗವನ್ನು ದಮನಕಾರಿ ರೀತಿಯಲ್ಲಿ ನೋಡ್ತಕ್ಕಂಥದ್ದನ್ನು ಶಿವಪ್ರಕಾಶ್ರವರೇ ಕಮ್ಮಿ ಮಾಡಿ, ನಿಮ್ಮ ಕೆಲಸನ ಜಾಸ್ತಿ ಮಾಡ್ಕೊಳ್ಳಿ. ಯಾಕೆಂತಂದರೆ BMTC ಮಟ್ಟದಲ್ಲಿ ಇವತ್ತು ಘಟಕ ಮಟ್ಟದಲ್ಲಿ ಭ್ರಷ್ಟಾಚಾರಗಳು ತಾಂಡವಾಡ್ತಾ ಇದೆ. ಅದ್ರ ಬಗ್ಗೆ ನಿಮಗೆ ದೂರು ಕೊಟ್ಟರೆ ನೀವು ನಿಮ್ಮ ಸೀಟ್ ಕೆಳಗಡೆ ಹಾಕೊಂಡು ಕೂತ್ಕೊಂಡು ನಿಮ್ಮ ಕೆಲಸದ ಇತಿಮಿತಿನೇ ನಿಮಗೆ ಗೊತ್ತಿಲ್ಲ. ಬ್ಲಾಕ್ ಬೋರ್ಡ್ ಯಾವುದಿದೆ ಬೆಂಗಳೂರು BMTCನಲ್ಲಿ, ವೈಟ್ ಬೋರ್ಡ್ ಗಾಡಿಗಳು ಯಾವುದಿದೆ, ರೆಡ್ ಬೋರ್ಡ್ ಗಾಡಿಗಳು ಯಾವುದಿದೆ ಅಂತಕ್ಕಂಥದ್ದೇ ಗೊತ್ತಿಲ್ಲ ನಿಮಗೆ. ಎಲ್ಲಿ ಸ್ಟೇಜ್ ಇದೆ, ಯಾವ ಸ್ಟೇಜ್ ಮಾರ್ಗ ಅಂತದೇ ನೀವು ಇನ್ನೂ ಇವತ್ತಿನವರೆಗೂ ತಿಳ್ಕೊಳಕ್ಕೆ ಹೋಗಲಿಲ್ಲ. ಕಳೆದ 1.5-2 ವರ್ಷದಿಂದ ನೀವು ಯಾವ ಡಿಪೋಗಳನ್ನು ಸಹ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ, ಯಾವ ಅಧಿಕಾರಿಗೂ ಸಹ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಯಾಕೆಂತಂದರೆ ನೀವು ಎಲ್ಲ ಅಧಿಕಾರಿಗಳ ಜೊತೆ ಮಿಂಗಲಾಗ್ಬಿಟ್ಟಿದ್ದೀರ. ನೀವು ಕಳ್ತನವನ್ನು ಮಾಡಿ ನಾವು ನಿಮ್ಮ ಜೊತೆ ನಿಂತಿರ್ತೀವಿ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ನೀವು ನಿಂತು ಬಿಟ್ಟಿದ್ದೀರಾ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ನೀವು ನಿಮ್ಮ ಕೆಲಸವನ್ನು ಮಾಡಿ. ATS depot ಮ್ಯಾನೇಜರ್ಗಳು ಡಿಪೋ ಲೆವೆಲಲ್ಲಿ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ಮಟ್ಟ ಹಾಕಿ ಅಂತೇಳಿ ನಾವು ಸುಮಾರು ನಿಮಗೆ ಲೆಟ್ರುಗಳನ್ನು ಕೊಟ್ಟರು ಸಹ ನೀವು ಯಾವುದೇ ಕಾರಣಕ್ಕೂ ಒಂದು ಡಿಪೋನೂ ಸಹ ರೈಡ್ ಮಾಡಲಿಲ್ಲ, ಒಂದು ಡಿಪೋದಲ್ಲೂ ಸಹ ನೀವು ಕೆಲಸ ಮಾಡ್ತಕ್ಕಂಥದ್ದನ್ನು ನೀವು ತೋರ್ಪಡಿಸ್ಕೊಳ್ಳೋಕೆ ಹೋಗಲೇ ಇಲ್ಲ. ಯಾಕೆಂತಂದರೆ ನೀವು BMTCನಲ್ಲಿ CSO ಆಗಿ ನೀವು ಬಂದ ಮೇಲೆ ಒಂದೇ ಒಂದು ಪ್ರಕರಣವನ್ನು ಸಹ ನೀವು ಹಿಡೀಲಿಲ್ಲ, ಒಂದು ಪ್ರಕರಣವನ್ನು ಸಹ ನೀವು ಮಾಡಲಿಲ್ಲ. ಅದಕ್ಕೋಸ್ಕರ ನಾವು ಈಗಲಾರು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ, ಘಟಕ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ಹತ್ತಿಕ್ಕೋದ್ರಲ್ಲಿ ನೀವು ಕೆಲಸವನ್ನು ಮಾಡಿ. ನೀವು ಅರ್ಥ ಮಾಡ್ಕೋಬೇಕು ಸನ್ಮಾನ್ಯ ಶಿವಪ್ರಕಾಶ್ ಸಾಹೇಬ್ರೆ, ನೀವು BMTC ಬಂದ ಮೇಲೆ ನೀವು ಒಂದು ಘಟಕವನ್ನು ಸಹ ಭೇಟಿ ಮಾಡಲಿಲ್ಲ. ಸೆಕ್ಯೂರಿಟಿ ಆಫೀಸರ್ ಆಗಿದ್ಕೊಂಡು ನೀವು ಆರಾಮ್ಸೆ ಬರೋದು, ಕೂತಿರೋದು, ಕೈ ತುಂಬ ಸಂಬಳ ತಗೊಂಡು ಮನೆಗೆ ಹೋಗ್ತಕ್ಕಂಥ ಕೆಲಸವನ್ನಷ್ಟೇ ಮಾಡ್ತಾಯಿದ್ದೀರಾ ಅಂತಕ್ಕಂಥದ್ದು ನಾನು ನೇರವಾಗಿ ನಿಮ್ಮ ಮೇಲೆ ಆಪಾದನೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಇಲ್ಲಿವರೆಗೂ ಸಹ ನಿಮಗೆ ಸರ್ ಈ ಘಟಕದಲ್ಲಿ ಇಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ನಡೀತಾ ಇದೆ, ನೀವು ಪರಿಶೀಲನೆ ಮಾಡಿ ಅಂತಂದರೆ ನೀವು ಸೀಟು ಬಿಟ್ಟು ಎದ್ದೋಗೋಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಯಾರು ಬಂದು ನಿಮ್ಮ ಸೀಟಲ್ಲಿ ಕುತ್ಕೊಬಿಡ್ತಾರೆ ಅಂತ ಭಯನ ಏನೋ ನನಗಂತೂ ಗೊತ್ತಾಯ್ತಾ ಇಲ್ಲ. ಮುಂದಿನ ದಿನದಲ್ಲಾದ್ರೂ ಬೆಂಗಳೂರು BMTCನಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರದ ವಿಚಾರದಲ್ಲಿ ನೀವು ಘಟಕಕ್ಕೆ ಭೇಟಿ ಕೊಟ್ಟು ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ನೀವು ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನೀವು ನಿಮ್ಮ ಕೆಲಸ ಮಾಡಿದ್ರೆ ನಾವು ಇವತ್ತೂ ಹೇಳ್ತಾ ಇದ್ದೀವಿ, ನಾವು ಈ ಸಂಸ್ಥೆ ಒಳಗಡೆ 20 ವರ್ಷ ದುಡ್ದಿದ್ದೀವಿ. ಈ ಸಂಸ್ಥೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಥರದ ಲೂಪ್ ಹೋಲ್ಸ್ಗಳಿದೆ ಅಂತಕ್ಕಂಥದ್ದು ನಮಗೂ ಸಹ ಗೊತ್ತಿದೆ. ಹಾಗಾಗಿ ನಾನು ಮುಂದುವರೆದ ಭಾಗವಾಗಿ ಏನು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಇನ್ನೂ ಒಂದು ಅವ್ರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಘಟಕ ಮಟ್ಟದಲ್ಲಿ ಇವತ್ತೇನಾಗಿದೆ, ಪಾಪ ಹೊಸ ಚಾಲಕ ನಿರ್ವಾಹಕರನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೆ, ಅವರು ಘಟಕಕ್ಕೆ ಹೋಗ್ತಾರೆ. ಕೆಲವರಿಗೆ ಡ್ಯೂಟಿಗಳು ಸಿಗ್ತಾ ಇಲ್ಲ. ಡ್ಯೂಟಿಗಳು ಸಿಗ್ದಲೇ ಇದ್ದಂಥ ಸಂದರ್ಭದಲ್ಲಿ ಅವರು ಬೆಳಗ್ಗೆ ಹೋದಂಥ ಸಂದರ್ಭದಲ್ಲಿ ಘಟಕದಲ್ಲಿ ಒಂದು ಹಾಜರಾತಿ ಬುಕ್ಕನ್ನು ಇಡಬೇಕು. ಆ ಬುಕ್ನಲ್ಲಿ ಸಹಿ ಪಡೆದು ಅವರು ಡಿಪೋದಲ್ಲಿ ಎಷ್ಟು ಗಂಟೆ ಗಂಟೆ ಕೂತಿದ್ರು, ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಹಾಜರಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ನೀವು ಘಟಕಕ್ಕೆ ಹೋದಂಥ ಸಂದರ್ಭದಲ್ಲಿ ಹಾಜರಾತಿ ಬುಕ್ಕಿಗೆ ಸಹಿಯನ್ನು ಮಾಡ್ತಕ್ಕಂಥದ್ದನ್ನು ಪ್ರಸ್ತುತಪಡಿಸಬೇಕು ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದೀವಿ. ಯಾಕೆಂದರೆ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಕೆಳಮಟ್ಟದ ಅಧಿಕಾರಿಗಳು ಯಾವುದೇ ಸರಿಯಾದಂಥ ಮಾಹಿತಿಗಳನ್ನ ಕೊಡದಲ್ಲೇ ಇವತ್ತು ಅವರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ನಿಂತಿರ್ತಕ್ಕಂಥ ಅಧಿಕಾರಿಗಳಿಗೆ ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ. ಘಟಕ ಮಟ್ಟದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು ಮತ್ತು ಕಾರ್ಮಿಕರ ಮೇಲೆ ಕಿರುಕುಳಗಳನ್ನು ನಮ್ಮ MD ಮಟ್ಟದ ಅಧಿಕಾರಿಗಳ ಮಟ್ಟಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಬಂದಂಥ ಕಾರ್ಮಿಕರನ್ನು ನೀವು ಅಲ್ಲಿಂದ ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಅದು ಮುಂದುವರೆದ ಭಾಗವಾಗಿ ನಾವು ಅದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಸಂದರ್ಭವನ್ನು ಸನ್ಮಾನ್ಯ CSO ಸಾಹೇಬರೇ ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನ MD ಸಾಹೇಬರಿಗೆ ತಲುಪಿಸಿ ಮತ್ತು ನಮ್ಮ S&D ಸಾಹೇಬರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಂದರೆ ಇವರಿಗೆ ಯಾವುದೇ ಮನವಿಗಳನ್ನ ಕೊಟ್ಟರು ಸಹ ಇವರು ಸೀಟ್ ಕೆಳಗಡೆ ಹಾಕೊಂಡು ಕೂತ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಕಾರ್ಯಕ್ರಮ ಮಾಡ್ದಂಗೆ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಇವಾಗಲೂ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಯಾರೂ ಸಹ ಘಟಕ ಮಟ್ಟದಲ್ಲಿ ಹೋದಂಥ ಸಂದರ್ಭದಲ್ಲಿ ಹಾಜರಾತಿ ಪುಸ್ತಕವನ್ನು ತೆಗೆದುಕೊಂಡು ಅದಕ್ಕೆ ಸಹಿ ಮಾಡುವ ಮುಖಾಂತರವಾಗಿ ನೀವು ನಿಮ್ಮ ಕೆಲಸವನ್ನು ನೀವು ಮಾಡಿ, ಮಿಕ್ಕಿದ್ದನ್ನು ಸಂಘಟನಾತ್ಮಕವಾಗಿ ಜಂಟಿ ಕ್ರಿಯಾ ಸಮಿತಿ ಪ್ರತಿಯೊಂದನ್ನು ಸಹ ಮ್ಯಾನೇಜ್ಮೆಂಟಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ನಿಮ್ಗೆ ಆಗ್ತಕ್ಕಂಥ ಏನು ತೊಂದರೆಗಳಿದೆ ಇದ್ರ ಬಗ್ಗೆ ನಾವು ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ ಅಂತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.